ಸರ್ ರೈತರು ಬೀಟಲ್ ತಗೊಂಡ್ ಸಾಕಾಣಿಕೆ ಮಾಡಿ ಒಳ್ಳೆ ಆದಾಯ ಗಳಿಸ್ಬೋದು, ಒಂದನ್ನೇ ನಂಬ್ಕೊಂಡಿರ್ಬಾರ್ದು.
ಓಕೆ, ಹೌದು ಸರ್. ನಮಸ್ಕಾರ, ಯಾವೂರು?
ಸರ್ ನಮಸ್ತೆ, ನಮ್ದು ಮಧುಗಿರಿ ತಾಲೂಕು ಐಟಿಹಳ್ಳಿ ಗ್ರಾಮ.
ಓಕೆ, ಅಂದ್ರೆ ಮಧುಗಿರಿ ಅಂತಂದ್ರೆ ತುಮಕೂರು ಜಿಲ್ಲೆನಾ?
ಹಾ, ತುಮಕೂರು ಜಿಲ್ಲೆ ಸರ್.
ಓಕೆ ಸರ್, ಇವತ್ತು ಗುಲ್ಬರ್ಗ ಬಂದಿದ್ದೀರಿ ಲಕ್ಕಿ ಗೋಟ್ ಫಾರ್ಮ್ಗೆ.
ಹೌದು. ಹಾ
ಯಾವ ತರ ಸರ್, ಇದಕ್ಕಿಂತ ಮುಂಚೆ ಫಾರ್ಮ್ ಇದೆಯಾ ಅಥವಾ ಈಗ ಮಾಡ್ತಾ ಇದೀರಾ?
ಸರ್, ಫಾರಂ ಮಾಡಿದ್ದೀವಿ ಸಾಕಾಣಿಕೆಗೆ ಅಂತ.
ಓಕೆ
ಇಲ್ಲಿ ನಮ್ಗೆ ಯೂಟ್ಯೂಬ್ ನೋಡಿ ತಿಳ್ಕೊಂಡಿದ್ವಿ ಲಕ್ಕಿ ಗೋಟ್ ಫಾರಂ ಅಂತ.
ಓಕೆ ಓಕೆ, ಎಲ್ಲ ಬೀಟಲ್.
ಒಳ್ಳೆ ಬೀಟಲ್ ತಳಿ ಕೊಟ್ಟಿದ್ದಾರೆ. ಹಾ ಹಾ ಎಲ್ಲ ಭಾರಿ ಗಾತ್ರದ ಮೇಕೆ ಇದಾವೆ.
ಓಕೆ, ಚೆನ್ನಾಗಿದೆ ಎಲ್ಲ.
ಹಾ, ಎಲ್ಲ ಚೆನ್ನಾಗಿದಾವೆ ಸರ್.
ಬ್ರೀಡರ್ನು ಚೆನ್ನಾಗಿದೆ, ಫುಲ್ ಹೆವಿ ವೇಟ್ ಇದೆ.
ಹಾ, ಬ್ರೀಡ್ ಹೆವಿ ಬ್ರೀಡರ್ ಇದೆ
ದಾನ್ ತೆಗೆಯೋದು ಅಲ್ಲಿ ತೋರಿಸಿ.
ಓಕೆ, ಏನಿದೆ ಸರ್ ವೇಟ್ ಇದ್ರದ್ದು?
ಸರ್. ಇದು ಒಂದು ಐವತ್ತರಿಂದ ಅರವತ್ತು ಕೆಜಿ ಬರುತ್ತೆ ಸರ್ ತೂಕ.
ಓ, ಅಷ್ಟಿದೆ ಅಲ್ವಾ?
ಇನ್ನೂ ಹಲ್ಲಾಕಿಲ್ಲ.
ಓಕೆ,
ಹಾ,
ಎರಡಲ್ಲ ಅದು ಸರ್,
ಎರಡು
ಎರಡಲ್ಲದು.
ಫುಲ್ ಫ್ರೆಶ್,
ಎರಡಲ್ಲಿದೆ.
ಹಾ, ಎರಡಲ್ಲದು
ಐವತ್ತು ಕೆಜಿ ತೂಕ,
ಓಕೆ, ಐವತ್ತು ಕೆಜಿ ಒಂದು ಒಳ್ಳೆ.
ಐವತ್ತು ಕೆಜಿ ತೂಕ ಬರುತ್ತೆ, ಐವತ್ತು ಕೆಜಿ ಬರುತ್ತೆ.
ಓಕೆ, ಈ ಕಡೆ ಸರ್ ಹೆವಿ ವೇಟ್ ಇದಾವೆ ಎಲ್ಲಾನು.
ಹೆವಿ.
ಹಾ, ಎಲ್ಲ ಹೆವಿ ವೇಟ್ ಇದೆ ಸರ್.
ಯಾವ ತಗೊಂಡ್ರಿ ಸರ್ ನೀವು ಇಲ್ಲಿ?
ಸರ್ ನಾವು ಬೀಟಲ್ ತಗೊಂಡಿದ್ದೀವಿ ಎಲ್ಲ ಒಂದು.
ಬೀಟಲ್.
ಹಾ
ಹಾ,
ಸರ್, ಈಗ ಬಹಳ ಜನ ಬೀಟಲ್ ಅಂತಂದ್ರೆ ಗೊತ್ತಿರಲ್ಲ ಅದ್ರ ಬಗ್ಗೆ. ಅಲ್ಲಿ ಏನು ವಿಶೇಷತೆ ಸರ್ ಬೀಟಲ್
ಹಾ ಸರ್, ರೈತರು ಮಾಹಿತಿ ತಗೊಂಡು ತಿಳ್ಕೊಂಡು ಬೀಟಲ್ ಸಾಕಿದ್ರೆ ಒಳ್ಳೆ ಇದು ಲಾಭ ಇದೆ ಕೃಷಿಕರಿಗೆ.
ಅಲ್ವಾ? ಓಕೆ, ಹಾಲಿನ ಪ್ರಮಾಣನೂ ಜಾಸ್ತಿ ಕೊಡುತ್ತೆ, ಬೇಗನೂ ಬೆಳವಣಿಗೆ ಆಗುತ್ತೆ,
ಹಾ, ಹಾಲಿನ ಪ್ರಮಾಣನೂ ಇದೆ, ಬೇಗ ಬೆಳವಣಿಗೆ ಆಗುತ್ತೆ, ರೈತರಿಗೊಂದು ಆದಾಯದ ಒಂದು ಮೂಲ ಸರ್.
ಕಡಿಮೆ ಸಮಯದಲ್ಲಿ ಬೇಗ ಆದಾಯ ತಂದ್ಕೊಂತೀವಿ ಸರ್.
ಹಾ, ಒಳ್ಳೆ ಆದಾಯದ ಮೂಲ.
ಯಾವ ತರ ಸರ್ ಈಗ ಇಲ್ಲಿ ಬಂದಿದ್ರೆ ಲಕ್ಕಿ ಗೋಟ್ ಫಾರ್ಮ್ಗೆ ಯಾವ ತರ ತಳಿಗಳು ಏನೇನ್ ಸರ್ ಫಾರ್ಮ್ ಹೌಸ್ ಎಲ್ಲ ನೋಡಿದ್ರೆ ಹೆಂಗ್ ಅನ್ಸುತ್ತೆ?
ಹ್ಮ್ ಸರ್ ನೋಡಿದ್ರೆ ಖುಷಿ ಅನ್ಸುತ್ತ.
ಓಕೆ,
ಲಕ್ಕಿ ಸರ್ ಅವರು ಪಾಪ ಬೀಟಲ್ ತಳಿ, ತಿರ್ಗಾ ಇದು ಉಸ್ಮಾನಾಬಾದ್ ಒಂದ್ ಮೂರ್ ನಾಲ್ಕು ತಳಿ ಇದಾವೆ.
ಹ್ಮ್,
ನಮ್ಗೆ ಇದು ಬೀಟಲ್ ಇಷ್ಟ ಆಗಿ ಬೀಟಲ್ ತಗೊಂಡಿದೀವಿ ಸಾಕಾಣಿಕೆಗಂತ.
ಓಕೆ, ಬೀಟಲ್ ಚೆನ್ನಾಗಿ ಅನ್ಸಿದೆ.
ಹ್ಮ್ ಚೆನ್ನಾಗ್ ಹಾ ಚೆನ್ನಾಗ್ ಅನ್ಸಿದೆ.
ಓಕೆ, ರೈತರಿಗೆ ಏನಂತ ಹೇಳ್ತಾರೆ ಸರ್ ಈಗ?
ಅಷ್ಟು ಮೇಕೆ ಸಾಕಾಣೆ.
ಬೀಟಲ್ ಆಗಿರ್ಬೋದು, ಉಸ್ಮಾನಾಬಾದ್ ಆಗಿರ್ಬೋದು, ಲೋಕಲ್ ಆಗಿ.
ಹಾ, ಯಾವ್ದೋ ಒಂದು ಮೇಕೆ ಸಾಕಾಣಿಕೆ ಮಾಡಿದ್ರೆ ಒಂದು ಆದಾಯದ ಮೂಲ ಆಗುತ್ತೆ, ರೈತರಿಗೊಂದು ಒಳ್ಳೆ ಇದು ಇದು.
Okay okay, super sir, super sir.
ಹ್ಮ್
ಈಗ ಏನಂತ ಹೇಳ್ತೀರಾ ಸರ್ ಈಗ ಉಸ್ಮಾನಾಬಾದ್ ಬಗ್ಗೆ ಏನಂತ ಹೇಳ್ತೀರಾ ನೀವು
ಉಸ್ಮಾನಾಬಾದಿ ನಮ್ಮಲ್ಲಿ ಉಸ್ಮಾನಾಬಾದಿ ನೋಡ್ರಿ ಸರ್.
ಸರ್? ಈಗ ಯಾವ ತಳಿ ಸರ್ ಇದು?
ಅದು ಸರ್ ಉಸ್ಮಾನಾಬಾದಿ ಅದ, ಬೀಟಲ್ ಟಕ್ಕರ್ ಮಾಡ್ತದ ನಮ್ದು ಉಸ್ಮಾನಾಬಾದಿ ನೋಡ್ರಿ.
ಓಕೆ,
ಅದಕ್ಕೆ ಐವತ್ ಕೆಜಿ ತೂಕ, ಅದಕ್ಕೆ ಐವತ್ ಕೆಜಿ ತೂಕ ನೋಡ್ರಿ.
ಇದು ಎಷ್ಟಿದೆ ಸರ್ ವೇಟ್ ಇದ್ರದ್ದು?
ಅದಕ್ಕೆ ಐವತ್ತೈದು ಅದ ಬೀಟಲ್.
ಐವತ್ತೈದು ಇದೆ.
ಹಾ, ಅರವತ್ ಕೆಜಿ ತನ ಬರ್ತದ.
ಪ್ರೆಗ್ನೆನ್ಸಿ.
ಹಾ, ಪ್ರೆಗ್ನೆನ್ಸಿ ಅದ, ತುಂಬಾ ಪ್ರೆಗ್ನೆನ್ಸಿ. ಒಂದ್ ಗೋವಾ ಪಾರ್ಟಿ ಬಂದಿತ್ತು, ಅದು ಹೇಳ್ತದ ಸರ್ ನಾ ಐವತ್ ಸಾವಿರ ಹಾಕಿನಿ ಲಕ್ಕಿ ಗೋಟ್ ಫಾರಮ್ಗೆ, ಬಟ್ ಅದು ಬೇರೆ ಫಾರಮ್ಗೆ ಹಾಕಿದ್ದು. ಅದಕ್ಕೆ ನಮ್ ಮಾತಾಡಿ ನಾ ಅದಕ್ಕೆ ಕ್ಲಿಯರ್ ಮಾಡಿದ್ದೆ. ಲಕ್ಕಿ ಗೋಟ್ ಫಾರ್ಮ್ ಒಂದೇ ಅದ. ಅದಕ್ಕೆ PhonePe number, Google Pay number ಒಂದೇ. ಅದು ಜೀರೋ ಫೈವ್ ಇರ್ತದ, nine seven four zero nine two seven nine zero five. ಇದು ನಮ್ ಒಂದೇ ನಂಬರ್. ಮತ್ತು ನಮ್ಮ manager number six three six three nine three eight one three five.
ಓಕೆ Okay
ಇವರೇ ಮಾತಾಡಿ ನಮಗೆ ಫೋನ್ ಪೇ ಹಾಕ್ಬೇಕಂತ.
ಓಕೆ
ಸುಮ್ಮನೆ ನಿಮ್ಮ ಸಂಗಡ ಮೋಸ ಆಗ್ತದ, ಅದಕ್ಕೆ ನಾವು ಏನ್ ಮಾಡ್ಲಕ್ ಆಗಲ್ಲ.
ಹೌದು.
ನಾ ಹೆಲ್ಪೇ ಮಾಡ್ತೀನಿ ಅಷ್ಟು. ನಂಬರ್ ಬನ್ನಿ, ಊಟ ಮಾಡಿ ಕೊಟ್ ಅದು ಕೊತ್ಕೊಂಡು ಹೋಗ್ಬೇಕು ಅಷ್ಟೇ.
ಓಕೆ ಸರ್, ಈಗ ಯಾವ್ಯಾವ ತಳಿಗಳು ಸಿಗ್ತಾವೆ ಸರ್ ನಿಮ್ಮ ಹತ್ರ ಬರೋದು?
ಯಾಕಂದ್ರೆ ಜವಾಬ್ದಾರಿ ಯಾವ್ದು ನಮ್ಮಲ್ಲಿ ಏಳ ಎಂಟು ತಳಿಗಳು ಸಿಗ್ತದ, ಎಲ್ಲ ಸಿಗ್ತದ.
ಎಲ್ಲಾನು? ಇಲ್ಲ, ಈಗ ಬಕ್ರೀದ್ ಬರ್ತಾ ಇದೆ ಕುರ್ಬಾನಿಗೋಸ್ಕರ.
ಕುರ್ಬಾನಿಗೆ ಎಷ್ಟು ಕೆಜಿ ಬೇಕು, ಅರವತ್ತು ಕೆಜಿ ಬೇಕಂದ್ರೆ ಕೊಡ್ತೀನಿ, ಎಂಬತ್ತು ಕೆಜಿ ಬೇಕು ಕೊಡ್ತೀನಿ.
ಓಕೆ, ಒಂದೊಂದ್ ತಳಿ ಮೇಲೆ ಡಿಪೆಂಡ್ ಇರುತ್ತೆ.
ಬಟ್ ರೇಟ್ ಅದಕ್ಕೆ ಬೇರೆ ಬೇರೆ ಬರ್ತದ. ಬರೋಬರ್ ಬರೋಬರ್.
ಓಕೆ, ಯಾವ ತರ ಸರ್ ಇವೆಲ್ಲ ತಗೊಂಡಿದಾರಲ್ವಾ,
ಹಾ, ಅದು ಚಲೋ ತಗೊಂಡಿದ್ದು ನಾವು, ನಾನೇ ಸೆಲೆಕ್ಷನ್ ಮಾಡೀನಿ.
ನೀವೇ ಸೆಲೆಕ್ಷನ್ ಮಾಡಿ ಹೆಂಗ ಅನ್ಸುತ್ತೆ ಸರ್ ಸರ್ ಬಗ್ಗೆ?
ಯಾಕಂದ್ರೆ ಹೌದು, ಬೀಟಲ್ ಏಟಲ್ಲೇ ಬೇಕಂದ್ರೆ ದಪ್ಪ ಸೈಜ್ ಇರ್ಬೇಕು
ಸರ್ ಸರ್ ಬಗ್ಗೆ ಎರಡು ಮಾತಿಲ್ಲ, ಒಳ್ಳೆ ಮೇಕೆ ಕೊಟ್ಟಿದ್ದಾರೆ, ಖುಷಿ ಅನ್ಸುತ್ತೆ
ಹಾ, ಅಲ್ಲ ಸರ್, ಈಗ ಬಹಳ ಜನ ಅಂತಿರ್ತಾರೆ ಸರ್, ನಮ್ಗೆಲ್ಲ ಮೋಸ ಮಾಡ್ತಾರೆ, ಜಾಸ್ತಿ ಮೋಸ ಮಾಡ್ತಾರೆ ಅಂತ ಅಂತಿರ್ತಾರೆ.
ಅವ್ರ.
ಸರ್.
ನೀವೇನಂತ ಸರ್?
ಸಂತೆಯಲ್ಲಿ ಅಲ್ಲಿ ಇಲ್ಲಿ ಮಾಡ್ತಾರೆ, ಇವ್ರೇ ನಾವು ದುಡ್ಡು ಹಾಕಿದ್ವಿ, ಒಳ್ಳೆ ಮೇಕೆ ಕೊಟ್ಟಿದ್ದಾರೆ, ಚೆನ್ನಾಗ್ ಅನ್ಸಿದೆ ಸರ್ ನಮಗಾದ್ರೂ ಖುಷಿ ಸರ್.
ಹಾ, ಚೆನ್ನಾಗಿ ಅನ್ಸಿದೆ. ಟೋಟಲ್ ಎಷ್ಟು ತಗೊಂಡಿದ್ರಿ ಸರ್ ನೀವು?
ನಾವು ಮೂವತ್ನಾಲ್ಕು ತಗೊಂಡಿದ್ದೀವಿ.
ಮೂವತ್ತು. ಟ್ರಾನ್ಸ್ಪೋರ್ಟ್ ಫ್ರೀ ಕೊಟ್ಟಿದ್ದಾರೆ ಅಲ್ಲಿವರೆಗೂ?
ಹಾ, ಟ್ರಾನ್ಸ್ಫರ್ ಫ್ರೀ ಕೊಟ್ಟಿದ್ದಾರೆ ಸರ್, ಖುಷಿ. ಹಾ, ಅಲ್ಲಿವರೆಗೂ, ಮಧುಗಿರಿವರೆಗೂ.
ಓಕೆ, ತುಮಕೂರು ಮಧುಗಿರಿವರೆಗೂ.
ಹ್ಮ್
ಓಕೆ ಓಕೆ ಸರ್, ಯಾರೇ ಬರ್ಬೇಕಾದ್ರೂ
ಹ್ಮ್
ಈಗ ಬೀಟಲ್, ಶಿರೋಹಿ, ಸೋಜತ್, ಉಸ್ಮಾನಾಬಾದ್ ಎಲ್ಲಾನು ಸಿಗುತ್ತೆ.
ಎಲ್ಲ ಸಿಗ್ತದ.
ಅಡ್ವಾನ್ಸ್ ಒಂದ್ ಪೇ ಮಾಡಿದ್ರೆ ಒಂದ್ ವೀಕ್ ಅಲ್ಲಿ, ಒಂದ್ ವಾರ
ಹಾ, ಅಡ್ವಾನ್ಸ್ ಪೇ ಮಾಡ್ಬೇಕು, ನಮ್ಗೆ ಟೈಮ್ ಕೊಡ್ಬೇಕು. ಒಳ್ಳೆ ಮಾಡ ಹಾ ಒಳ್ಳೆ ಮಾಲ್ ನಾ ಫಸ್ಟ್ ನಾ ಸೆಲೆಕ್ಷನ್ ಮಾಡ್ತೀನಿ, ಅವ್ರಿಗೆ ವಾದ ಅವ್ರು ಸೆಲೆಕ್ಷನ್ ಮಾಡ್ಕೋಬೇಕಂತ.
ಒಳ್ಳೆ ಮಾಲ್ ಕೊಡ್ತಾರೆ.
ಎರಡು ಟೈಪ್ ಇರುತ್ತೆ ಅವ್ರಿಗೆ.
ಹ್ಮ್, ಎರಡು
ಹೌದು ಸರ್,
ಫುಲ್ ಫಾರ್ಮ್ ಅಲ್ಲಿ ಯಾವ್ದು ಬೇಕಾ ತಗೊಳ್ಬೋದಲ್ಲ,
ಆಪ್ಷನ್ ಇರುತ್ತೆ.
ಹೌದು ಸರ್.
ಹ್ಮ್
ಅದು ನೂರ್ ಮೇಕೆ ಅದ, ನೂರ ಅಂತನ ಇದು ಮೂವತ್ನಾಲ್ಕು ಚಾಯ್ಸ್ ಮಾಡಿದ್ದು, ಮತ್ತೆ ಎಲ್ಲ ನಾ ಒಳಗ್ ಹಾಕೀನಿ. ನೀವು ತೋರಿಸ್ಬೇಕು ಸರ್.
ಎಲ್ಲಾನು ಒಳಗಾಗಿದೆ.
ಸಣ್ಣ ಸಣ್ಣ ಸೈಜ್ ಎಲ್ಲ ಬೀಡ ನೋಡ್ರಿ ಹೆಂಗ್ ಚಂದ ಅದ, ಫುಲ್ ಕೆಲಸ ಮಾಡ್ತದ.
ಓಕೆ ಓಕೆ, ಫುಲ್ ಎಲ್ಲ ಹೈಜೆನಿಕ್ ಇದೆ ಎಲ್ಲ.
ಹಾ, ಹೈಜೆನಿಕ್ ಅದ ಸರ್, ಟೆನ್ಷನ್ ಇಲ್ಲ.
ಹ್ಮ್
Okay sir, thank you.
Thank you sir.
thank you sir.